ವೀಕ್ಷಕರೇ, ನೀವು ಜೀವನದಲ್ಲಿ ಇಷ್ಟಪಡೋರು ನಿಮ್ಮಿಂದ ದೂರ ಆಗಿದ್ರೆ, ವೀಕ್ಷಕರೇ, ನಿಮ್ಮ ಹುಡುಗಿ ಏನಾದರೂ ನಿಮ್ಮ ಮಾತು ಕೇಳ್ತಾ ಇಲ್ವಾ, ನಿಮ್ಮ ಹುಡುಗ ನಿಮ್ಮಂತೆ ಇಲ್ವಾ, ಅಥವಾ ನಿಮ್ಮ ಮನೆಯಲ್ಲಿ ಗಂಡ ಹೆಂಡತಿ ಕಿರಿಕಿರಿ ಆಗ್ತಾ ಇದ್ರೆ, ಗಂಡ ನನ್ನಂತೆ ಇಲ್ಲ, ನಾನು ಹೇಳ್ದಂಗೆ ಕೇಳ್ತಾ ಇಲ್ಲ, ಅಥವಾ ಹೆಂಡತಿ ನೀವು ಮಾಡಿದ ನೀವು ಹೇಳ್ದಂಗೆ ನಿಮ್ಮ ಕೆಲಸಗಳನ್ನ ಮಾಡ್ತಾ ಇಲ್ಲ, ನಿಮ್ಮ ಪ್ರೀತಿ ಒಂದು ವಿಶ್ವಾಸದಲ್ಲಿ ಅವರು ನಂಬಿಕೆಯನ್ನ ಕಳ್ಕೊಂಡಿದ್ರೆ, ವೀಕ್ಷಕರೇ, ಇವತ್ತು ನಿಮಗೆ ಒಂದು ಸುಲಭವಾದಂತ ಸಿದ್ಧಿಯನ್ನ ಪಡೆದಂತ ಒಂದು ವಶೀಕರಣದ ತಂತ್ರವನ್ನ ತಿಳಿಸ್ತೇನೆ. ಕೇವಲ ಒಂದೇ ಒಂದು ಲವಂಗ, ಒಂದು ಮತ್ತೆ ನೀರಿನಿಂದ, ವೀಕ್ಷಕರೇ, ನೀರಿನಿಂದ ನೀವು ಇಷ್ಟಪಟ್ಟಂತ ಸ್ತ್ರೀ ಅಥವಾ ಪುರುಷ ನಿಮ್ಮಂತೆ ಆಗಬೇಕು, ನಿಮ್ಮ ಹುಡುಗ ನೀವು ಹೇಳ್ದಂಗೆ ಕೇಳಬೇಕು ಅಂದ್ರೆ ವೀಕ್ಷಕರು ಕೇವಲ ಈ ಒಂದು ನೀರನ್ನ ಕುಡಿಸಿ ಸಾಕು, ಅವರು ಕೆಲವೇ ನಿಮಿಷಗಳಲ್ಲಿ ನೀವು ಆಡಿಸಿದ ಗೊಂಬೆ ತರ ಆಡ್ತಾರೆ. ಇದು ಸತ್ಯ ವೀಕ್ಷಕರೇ. ಯಾವ ರೀತಿ ನಾನು ಒಂದು ಸಿದ್ಧಿ ಮಂತ್ರವನ್ನ ತಿಳಿಸ್ತೇನೆ ವೀಕ್ಷಕರೇ, ಬಹಳ ಗಂಭೀರವಾಗಿ ಕೇಳಿ, ಸೂಕ್ಷ್ಮವಾಗಿ ಮಾಡ್ಬೇಕು ಇದನ್ನ. ನೀವು ಏನಾದ್ರೂ ನೆಗ್ಲೆಕ್ಟ್ ಮಾಡಿ ಯಾವುದೋ ಒಂದು ವಿಚಾರ ಏನಾದ್ರೂ ಮಾಡಿದ್ರೆ ಅದು ಫಲ ಕೊಡೋದಿಲ್ಲ, ನಾನು ಮೊದಲೇ ಹೇಳ್ತೇನೆ. ಹಾಗಾಗಿ ಬಹಳ ಶ್ರದ್ಧೆ ನಿಷ್ಠೆಯಿಂದ ಮಾಡಬೇಕು. ಒಂದು ಲವಂಗ, ಒಂದು ನೀರು, ಇಷ್ಟೇ ಸಾಕು, ಮತ್ತೇನು ಬೇಕಾಗಿಲ್ಲ. ವೀಕ್ಷಕರೇ, ಏನ್ ಮಾಡ್ಬೇಕು ಗೊತ್ತಾ? ನೀರನ್ನ ತಗೊಳ್ಳಿ, ಒಂದು ಲವಂಗವನ್ನ ಅದರಲ್ಲೇ ಹಾಕ್ಬೇಕು. ಹಾಕ್ಬಿಟ್ಟು ವೀಕ್ಷಕರೇ ಒಂದು ಮಂತ್ರವನ್ನ ಹೇಳ್ತೇನೆ. ಆ ಮಂತ್ರ ಏನು ಗೊತ್ತಾ? ಬಹಳ ಭಕ್ತಿಯಿಂದ ಮನಸ್ಸು ಚಂಚಲ ಇಲ್ದೇನೆ ಹೇಳಬೇಕು. ಓಂ ನಮೋ ಕಾಮದೇವಾಯ ನಮೋ ನಮಃ, ಓಂ ನಮೋ ಕಾಮದೇವಾಯ ನಮೋ ನಮಃ. ವೀಕ್ಷಕರೇ, ಈ ಮಂತ್ರವನ್ನ ಈ ಮಂತ್ರವನ್ನ ಏಳು ಬಾರಿ ಹೇಳಿ ಆ ನೀರಿನ ಮೇಲೆ, ಲವಂಗ ಹಾಕಿರುವಂತ ನೀರಿನ ಮೇಲೆ ಉಗುಳಬೇಕು. ವೀಕ್ಷಕರೇ, ನೀವು ಏಳು ಬಾರಿ ಆ ನೀರಿನ ಲವಂಗ ಹಾಕಿದಂತ ನೀರಿನ ಮೇಲೆ ಏಳು ಬಾರಿ ಉಗುಳಿದ ನಂತರ ಆ ಲವಂಗವನ್ನ ನೀವು ತೆಗೆದು ಹೊರಗಡೆ ತೆಗೆದು ಅದನ್ನ ಸೇವನೆಯನ್ನ ಮಾಡಬೇಕು. ಸೇವನೆ ಮಾಡಿದ ನಂತರ ಆ ನೀರನ್ನ ವೀಕ್ಷಕರು, ಯಾರು ನಿಮ್ಮ ಮಾತು ಕೇಳ್ತಾ ಇರಲ್ಲ, ಯಾರು ನಿಮ್ಮಂತೆ ಇಲ್ಲ, ಆ ನೀರನ್ನ ಅವರಿಗೆ ಕುಡಿಸ್ಬೇಕು. ಇಷ್ಟೇ ಸುಲಭವಾದ ತಂತ್ರ ತಂತ್ರ. ಇಷ್ಟು ಮಾಡಿ ನೋಡಿ, ಅಲ್ಲೇ ನಿಮ್ಮ ಎದುರುಗಡೆನೆ ನೀವು ಆಡಿಸಿದ ಗೊಂಬೆ ತರ ಆಡ್ತಾರೆ. ಸಂಪೂರ್ಣವಾಗಿ ಯಾರು ನಿಮ್ಮ ಮಾತು ಕೇಳ್ತಾ ಇರಲ್ಲ, ನೀವು ಹಾಕಿದ ಗೆರೆನೋ ಹಾಕಿ ದಾಟೋದಿಲ್ಲ, ಆ ಮನುಷ್ಯ ನಿಮ್ಮಂತೆ ಇರ್ತಾನೆ. ಬೇಕಾದ್ರೆ ಮಾಡಿ ನೋಡಿ, ನಿಮಗೆ ಗೊತ್ತಾಗುತ್ತೆ ಎಷ್ಟು ಬಲಿಷ್ಠವಾಗಿ ನಿಮ್ಮ ಕಣ್ಣೆದುರು ಯಾವ ರೀತಿ ಕೆಲಸ ಮಾಡುತ್ತೆ ಅನ್ನೋದು. ವೀಕ್ಷಕರೇ, ಇದು ಹುಡುಗಾಟದ ಆಟ ಅಲ್ಲ. ಬೇಕಾದ್ರೆ ಈ ತಂತ್ರ ಮಾಡಿ ನೋಡಿ, ನಿಮಗೆ ಗೊತ್ತಾಗುತ್ತೆ ನಾವು ಏನು ಹೇಳಿದ್ದೇವೆ ಅಂತ. ವೀಕ್ಷಕರೇ, ಬಹಳ ಸುಲಭವಾದಂತ ಒಂದು ವಶೀಕರಣದ ತಂತ್ರ ಇದು. ಮಾಡಿ ನೋಡಿ, ಫಲ ಸಿಕ್ಕೇ ಸಿಗುತ್ತೆ ಅಂತ ಹೇಳ್ತಾ ವೀಕ್ಷಕರೇ, ನಮಸ್ಕಾರ, ಧನ್ಯವಾದಗಳು.